Welcome back Smily boy Atharva YouTube channel. ನಾನು ನಿಮ್ಮ ಅರ್ಪಿತಾ ಶೇಖರ್. ಲಾಸ್ಟ್ ವಿಡಿಯೋದಲ್ಲಿ ಶಿವಮೊಗ್ಗ ಟು ಹೈದರಾಬಾದ್ ಜರ್ನಿ ಹೇಗಿದೆ, ನಾವು ಎಲ್ಲೆಲ್ಲಿ ವಿಸಿಟ್ ಮಾಡಿಬಿಟ್ಟು ಹೈದರಾಬಾದ್ ಬಂದ್ವಿ ಅಂತ ಹೇಳಿಬಿಟ್ಟು ಡೀಟೇಲ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಅಣ್ಣ ಅತ್ತಿಗೆದು first wedding anniversary ಹೈದರಾಬಾದಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಹಾಗೆ ಯಾವ್ಯಾವ ಪ್ಲೇಸ್ಗೆ ವಿಸಿಟ್ ಮಾಡಿದ್ವಿ ಅಂತ ಹೇಳಿಬಿಟ್ಟು ಫುಲ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಈ ಚ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಮಾಡಿ. ನಿಮಗೇನು ಅನಿಸುತ್ತೋ ಅದಂತ ಒಳ್ಳೆ ಕಮೆಂಟ್ಸ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ.
ಹಾಯ್ ಗೈಸ್, ಇವತ್ತು ನಮ್ಮ ಅಣ್ಣ ಅತ್ತಿಗೆದು first wedding anniversary. ಅದರಲ್ಲೂ ಫಸ್ಟ್ ಟೈಮ್ ಮದುವೆ ಆದಮೇಲೆ ನಮ್ಮ ಮನೆ ಹೈದ್ರಾಬಾದಿಗೆ ಬಂದಿದ್ದಾರೆ. ಇಲ್ಲಿ ನಮ್ಮ ಅಣ್ಣ ಆದರೆ ಮೊದಲೆಲ್ಲ ಬರ್ತಾ ಇದ್ದ, ಮದುವೆಗಿಂತ ಮೊದಲೆಲ್ಲ ಹೈದ್ರಾಬಾದಿಗೆ ಬಂದಿದ್ದಾನೆ. ಆದರೆ ನಮ್ಮ ಅತ್ತಿಗೆ ಬಂದಮೇಲೆ ಇದೇ ಫಸ್ಟ್ ಫಸ್ಟ್ ಟೈಮ್ ಬಂದಿರೋದು. ಹಾಗೆ ನಾವಿವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ವ, ಮನೇಲಿದ್ದರೆ ಏನು ಚೆನ್ನಾಗಿರುತ್ತೆ, ಹಾಗೆ ಹೊರಗಡೆ ಎಲ್ಲಾದರೂ ಔಟಿಂಗ್ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಇಲ್ಲೆಲ್ಲೂ ದೂರದಲ್ಲೇನೂ ಹೋಗ್ತಾ ಇಲ್ಲ, ಯಾಕಂದರೆ ಅಷ್ಟೊಂದು ಟೈಮ್ ಇರಲಿಲ್ಲ. ನಾವು ಪ್ಲಾನಿಂಗ್ ಬೇರೆಯೇ ಇತ್ತು. ದೂರದಲ್ಲಿ ಇಲ್ಲಿ ವೆಯ್ಯಿ ಸ್ತಂಭಾಲ ಗುಡಿ ಅಂತ ಇದೆ, ತುಂಬ ದೂರ. ಇಲ್ಲಿಂದ ಹೋಗಬೇಕು ಅಂದ್ರೇ ಮಿನಿಮಮ್ ಟೂ ಫಿಫ್ಟಿ ಕಿಲೋಮೀಟರ್ ಆಗುತ್ತೆ ಹೋಗೋಕ್ಕೇ. ಹೋಗಿ ಬರೋದು ಅಂದರೆ ಒಂದು ಫೈವ್ ಹಂಡ್ರೆಡು ಫೈವ್ ಫಿಫ್ಟಿ ಅಂತ ಕಿಲೋಮೀಟರ್ ಆಗಿ ಹೋಗುತ್ತೆ. ಹಾಗಾಗಿ ಅಷ್ಟೊಂದು ದೂರ ಹೋದರೆ ಬೇಗ ಬರೋಕ್ಕಾಗುತ್ತೋ ಇಲ್ಲ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟು ಇಲ್ಲೇ ಎಲ್ಲರ ಹತ್ರದಲ್ಲಿ ಹೋಗಿ ಬರೋಣ, ಚೆನ್ನಾಗಿರುತ್ತೆ. ಹೇಗೂ ಮನೆಗಿರೋದ್ರಕ್ಕಿಂತ ಎಲ್ಲಾದರೂ ಹೋಗಿ ಬಂದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ, ಮನಸ್ಸಿಗೂ ಖುಷಿ ಅನಿಸುತ್ತೆ. ಅದು ಅಲ್ಲದೆ ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ಸಣ್ಣ ಟ್ರಿಪ್ ಹೋದಂಗಿರುತ್ತೆ ಅಂತ ಅಂದ್ಕೊಂಡು ಹೊರಗೆ ಹೊರಟು ಹೊರಟ್ವಿ ನಾವು. ಇಲ್ಲಿ ನಾವು ಹೊರಗಡೆ ಹೋಗೋದು ದೊಡ್ಡ ವಿಷಯ ಅಲ್ಲ, ಅದರಲ್ಲಿ ವಿಷಯ ಅಂದರೆ ನಮ್ಮ ಅಥರ್ವನ್ ಕರ್ಕೊಂಡು ಹೊರಗಡೆ ಹೋಗೋದಿದೆ ಅಲ್ವಾ, ಅದೇ ದೊಡ್ಡ ವಿಷಯ. ಅವ್ನು ಹಿಡ್ಕೊಳೋರು ಒಬ್ರು ಇದ್ದರೆ ನಾವೆಲ್ಲಾದರೂ ಸುತ್ತಾಡ್ಬೋದು, ಅವ್ನು ಹಿಡ್ಕೊಳೋರು ಇದ್ದರೆ ಸಾಕು, ಅವನಂತೂ ಕೈಗೇ ಸಿಗಲ್ಲ. ಈ ನೀರಾದ್ರೂ ಹಿಡ್ಕೋಬೋದು, ಈ ನಮ್ಮ ಅಥರ್ವನ ಹಿಡ್ಕೊಳಕ್ಕಾಗಲ್ಲ, ಆ ಥರ ಹೇಳ್ಬೋದು. ಅಷ್ಟು ಅಷ್ಟು ತರಲೆ ಅವನು, ಅಷ್ಟು ಕಿತಾಪತಿ, ಕೈಗೆ ಸಿಗಲ್ಲ, ಎಲ್ಲಿ ಬೇಕೋ ಅಲ್ಲಿ ಓಡೋಗ್ತಾನೆ ಇರ್ತಾನೆ. ಅದರಲ್ಲೂ ನೀರಂದರೆ ತುಂಬ ಇಷ್ಟ. ಇದೇ ನಾವು ಇಲ್ಲೇ ಇರೋದು, ನಾವು ಸೆಕೆಂಡ್ ಫ್ಲೋರಲ್ಲಿ ಇರೋದು. ಈಗ ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಹೊರಟು ನಾವು ಫಸ್ಟು ನಾವು ಬಿರ್ಲಾ ಟೆಂಪಲಿಗೆ ಹೋಗೋಣ, ಫಸ್ಟ್ ಟೆಂಪಲಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಬಿರ್ಲಾ ಟೆಂಪಲ್ ಕಡೆ ಹೋಗ್ತಾ ಇದ್ದೀವಿ. ಬಿರ್ಲಾ ಟೆಂಪಲಿಗೆ ಬಂದಾಗಿದೆ. ಹಾಗೆ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಎಣ್ಣೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ ಇಲ್ಲಿ ಟೆಂಪಲ್ ಒಳಗಡೆ ಸೂಪರಾಗಿದೆ ಈ ಟೆಂಪಲು. ಒಳಗಡೆ ಹೋಗ್ಬಿಟ್ಟು ಎಲ್ಲದನ್ನು ವೀಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮಗೆ ಮೊದಲೇ ಗೊತ್ತಿದೆ ಈ ಫೋನು ಫೋನೆಲ್ಲ ಅಲೋ ಇರೋದಿಲ್ಲ ಈ ಟೆಂಪಲಲ್ಲಿ. ಹಾಗಾಗಿ ನಾವು ನಿಮಗೆ ವೀಡಿಯೋನ ಒಳಗಡೆ ತೋರ್ಸೋಕ್ಕಾಗಲ್ಲ. ಇದು ಹೇಗಿದೆ ಅಂತ ನೀವು ನೋಡಬೇಕು ಅನ್ನೋಂಗಿದ್ರೆ ಇಲ್ಲಿಗೆ ಬಂದು ನೋಡಬೇಕಾಗುತ್ತೆ. ಇನ್ನು ಇದು ಒಳಗಡೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಯಾರಿಗೂ ತೋರ್ಸೋಕ್ಕಾಗಲ್ಲ. ಮೋಸ್ಟ್ಲಿ ಗೂಗಲಲ್ಲೂ ಹುಡ್ಕಿದ್ರೂ ಒಳಗಡೆ ಫೋಟೋಸ್ ಸಿಗಲ್ಲ ಅಂತಲೇ ಅಂದ್ಕೊತೀನಿ. ಹೊರಗಡೆ ನಾವು ಫೋನ್ ಕೌಂಟ್ರಲ್ಲಾದ್ರು ಕೊಟ್ಟು ಹೋಗಬೇಕು, ಇಲ್ಲಾಂದರೆ ನಾವು ಎಲ್ಲಾದರೂ ಹೊರಗಡೆ ಕಾರ್ ಗೀರಿದ್ರೆ ಕಾರಲ್ಲೆಲ್ಲ ಇಟ್ಟು ಹೋಗ್ಬೋದು.
ಹಾಗೆ ಒಳಗಡೆ ಹೋಗಿ ನಾವು ಬಂದ್ವಿ. ಹೊರಗಡೆ ಒಳಗಡೆ ಹೋಗಬೇಕಾದ್ರೆ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಲ್ವಾ, ಹಾಗಾಗಿ ಮತ್ತೆ ಹೊರಗಡೆ ಬಂದುಬಿಟ್ಟು ಒಂದು ಹೇಗಿದೆ ನಮ್ಮ ಬಿರ್ಲಾ ಟೆಂಪಲು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀವಿ. ಈ ಕಡೆ ಸೈಡ್ ಬಂದುಬಿಟ್ರೆ ಫುಲ್ ಕಾರ್ ಪಾರ್ಕಿಂಗ್ ಇದೆ. ಇದು ತುಂಬ ಹೈಟಲ್ಲಿರೋ ದೇವಸ್ಥಾನ. ಅಪ್ಪು ಹತ್ಕೊಂಡು ಬರೋಂಗಿರುತ್ತೆ, ಒಳ್ಳೆ ಕಲ್ಲು ಬಂಡೆ ಮೇಲೆ ಕಾರು ಬರಬೇಕಾಗುತ್ತೆ, ಆ ಥರ ಇದೆ ಇದು. ನನಗೆ ಫಸ್ಟ್ ಟೈಮ್ ಬರಬೇಕಾದ್ರೆ ತುಂಬ ಭಯ ಆಯಿತು, ಇದೇನಪ್ಪ ಹೇಗಿದೆ ಅಂತ ಹೇಳಿಬಿಟ್ಟು ನಾನು ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೆ, ಆ ಥರ ಅನಿಸ್ತು. ಈಗ ಸುಮಾರು ಸಲ ಬಂದಿರೋದ್ರಿಂದ ಅಷ್ಟೊಂದು ಭಯ ಆಗಲಿಲ್ಲ. ಅಪ್ಪು ಹತ್ತೋದ್ರಿಂದ ನನಗೆ ಅವಾಗ ನೋಡ್ತಾ ಇದ್ರೇ ಅಷ್ಟು ಭಯ ಅನಿಸ್ಬಿಡೋದು. ಇದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇದು ತುಂಬ ಚೆನ್ನಾಗಿದೆ. ಬಿರ್ಲಾ ಟೆಂಪಲ್ ಒಳಗಡೆ ವೆಂಕಟೇಶ್ವರ ಸ್ವಾಮಿ ಇದ್ದಾನೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೊರಗಡೆ ಬಂದುಬಿಟ್ರು ಸಣ್ಣ ಸಣ್ಣ ವಿಗ್ರಹನ ತಗೊಳಕ್ಕೆ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನಮ್ಮ ಅಥರ್ವ ತುಂಬ ತರಲೆ ಮಾಡ್ತಾಯಿದ್ದ, ಹಿಡ್ಕೊಳಕ್ಕಾಗ್ತಾ ಇರಲಿಲ್ಲ, ಹಠ ಮಾಡ್ತಾಯಿದ್ದ, ಹಾಗಾಗಿ ಅದನ್ನೆಲ್ಲ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ. ಹಾಗೆ ನಾನು ನಿಮಗೆ ಟ್ಯಾಂಕ್ ಬಂಡೆಗೆ ಬರಬೇಕು ಅಂತ ಹೇಳಿದ್ವಲ್ಲ, ಹಾಗೆ ಅಲ್ಲಿಗೆ ಬರ್ತಾಯಿದ್ದೀವಿ ನಾವು. ಅಲ್ಲಿ ಎಕ್ಸಿಬಿಷನು ಹಾಗೆ ವಾಟರಲ್ಲಿ ಬೋಟಿಂಗು ಎಲ್ಲ ಆಡ್ಬೋದು, ಆ ಥರ ಇದೆ. ಇಲ್ಲಿ ಎಂಟ್ರಿ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ಇಲ್ಲಿ ಏನಪ್ಪ ಅಂದರೆ ಬೇರೆ ಟೈಮಲ್ಲಿ ಅಂದರೆ ಇವಾಗ ಸ್ಕೂಲ್ ಹಾಲಿಡೇಸ್ ಅಲ್ವಾ, ಆ ಟೈಮಲ್ಲೆಲ್ಲ ಬಂದುಬಿಟ್ರೆ ತುಂಬ ಜನ ಇರುತ್ತಾರೆ, ತುಂಬ ಜನ ಇರ್ತಾರೆ. ಸಣ್ಣ ಸಣ್ಣ ಮಕ್ಕಳಂದರೆ ತುಂಬ ಜನ ಇರ್ತಾರೆ ಇಲ್ಲಿ. ಮಕ್ಕಳಿಗೆ ಆಟಾಡೋಕ್ಕೆ ಚೆನ್ನಾಗಿರುತ್ತೆ ನೀರಲ್ಲೆಲ್ಲ ಅಂದ್ಬಿಟ್ಟು ಯಾವಾಗಲೂ ಪೇರೆಂಟ್ಸ್ ಎಲ್ಲ ಇಲ್ಲಿಗೆ ಜಾಸ್ತಿ ಕರ್ಕೊಬರೋದು. ಹಾಗಾಗಿ ಬೇರೆ ಟೈಮಲ್ಲಿ ಬರಬೇಕು, ಜನ ಕಡಿಮೆ ಇರ್ತಾರೆ, ಫ್ರೀಯಾಗಿ ಬಂದುಬಿಟ್ಟು ಆಟ ಆಡಿಕೊಂಡು ನೋಡಿಕೊಂಡು ಹೋಗೋಕೆ ಚೆನ್ನಾಗಿರುತ್ತೆ. ಇಲ್ಲಿ ಫೋಟೋ ಶೂಟಿಗೆ ಎಲ್ಲ ಪ್ಲೇಸ್ ತುಂಬ ಚೆನ್ನಾಗಿರುತ್ತೆ. ನಾವು ಎಲ್ಲ ಕಡೆ ಹೋಗಲಿಲ್ಲ, ಇಲ್ಲಿ ಪಕ್ಕದಲ್ಲಿ ತುಂಬ ಚೆನ್ನಾಗಿರೋಂಥ park, N T R garden, ಹಾಗೆ ತುಂಬ ತುಂಬ ಪ್ಲೇಸಸ್ ಇದೆ. ನನಗೆ ಅಷ್ಟೊಂದು ಹೋಗಿ ಸರಿಯಾಗಿ ಗೊತ್ತಿಲ್ಲ ಹೆಸರೆಲ್ಲ, ಗೊತ್ತಿರೋಷ್ಟು ನಾವು ಹೋಗಿರೋಷ್ಟನ್ನ ಹೇಳ್ತಾ ಇದ್ದೀನಿ. ಇದೇ ಇಲ್ಲಿ ಎಕ್ಸಿಬಿಷನ್ ಎನಿ ಟೈಮ್ ಯಾವಾಗಲೂ ಇರುತ್ತೆ ಇಲ್ಲಿ, ಯಾವಾಗ ಬಂದ್ರೂ. ನಾವು ಆಲ್ರೆಡಿ ಮೊದಲೇ ಒಂದು ಸರಿ ನಮ್ಮ ಹಸ್ಬೆಂಡ್ ಬರ್ತಡೇಗೆ ಇಲ್ಲಿಗೆ ಬಂದಿದ್ದೆ. ಆಗ ಇದೇ ಎಕ್ಸಿಬಿಷನಲ್ಲಿ ನಾನು ಬ್ರೇಕ್ ಡ್ಯಾನ್ಸ್ ಕೂಡ ಆಡಿದ್ದೆ. ಹಾಗಾಗಿ ನಾವು ಇಲ್ಲಿಗೆ ಬಂದುಬಿಟ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಸುಮಾರು ಹೊತ್ತಾಗುತ್ತೆ, ಚೆನ್ನಾಗಿದೆ ಪ್ಲೇಸು ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ನಮ್ಮ ಅಥರ್ವಂಗೆ ಮೊದಲೇ ಹೇಳಿದ್ದೆ ಅಲ್ವಾ, ವಾಟ್ರ್ ಅಂದರೆ ತುಂಬ ಇಷ್ಟ, ನೀರಂದರೆ ಫಸ್ಟೇ ನೀರು ತೋರಿಸ್ಬಿಟ್ರೆ ಅವ್ನು ವಾಪಸ್ಸೇ ಬರಲ್ಲ. ಹಾಗಾಗಿ ಆ ಸೈಡ್ ನಾವು ಹೋಗಲೇ ಇಲ್ಲ. ಅಲ್ಲಿ ನೀರಲ್ಲಿ ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ಹಾಗಾಗಿ ಫಸ್ಟ್ ಫಸ್ಟು ನಾವು ಬೋಟಿಂಗ್ ಹತ್ರ ಹೋಗ್ಬಿಟ್ಟು ಯಾವ ಬೋಟಿಂಗ್ ಮಾ ಹೋಗೋಣ ಅಂತ ಹೇಳಿ ಚೂಸ್ ಮಾಡಿಕೊಂಡು ಹೋಗ್ಬಿಟ್ಟು ಇಲ್ಲಿಗೆ ಬರೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಹೊರಗಡೆ ಈ ಬೌಂಡ್ರಿ ಒಳಗಡೆನೆ ರೆಸ್ಟೋರೆಂಟ್ಸು, ಹಾಗೆ ತಿನ್ನೋಕ್ಕೆ ವೆರೈಟಿ ವೆರೈಟಿ ಫುಡ್ಸ್ ಕೂಡ ಸಿಗುತ್ತೆ. ಆದರೆ ಏನಪ್ಪ ಅಂದರೆ ಹೊರಗಡೆ ಸಿಗೋದಕ್ಕಿಂತ ಕಾಸ್ಟ್ ಜಾಸ್ತಿ ಇರುತ್ತೆ ಇಲ್ಲಿ ಒಳಗಡೆ. ಹಾಗೆ ಸಣ್ಣ ಸಣ್ಣ ಮಕ್ಕಳಿಗೆ ಬೇಕಾಗಿರುವಂಥ ಸಣ್ಣ ಸಣ್ಣ ಫ್ಯಾನ್ಸಿ ಐಟಮ್ಸು ಪ್ರತಿಯೊಂದಕ್ಕೂ ಸ್ವಲ್ಪ ಕಾಸ್ಟ್ ಜಾಸ್ತಿಯೇ ಇರುತ್ತೆ ಇಲ್ಲಿ ಒಳಗಡೆ.
ಇಲ್ಲಿ ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದರೆ ಹೋ ಎಷ್ಟು ಚೆನ್ನಾಗಿದೆ ಅಲ್ವಾ ವಾಟರು, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿರೋ ವಾಟರು ತುಂಬ ಪ್ಯೂರ್ ವಾಟರ್ ಅಲ್ಲ, ಫುಲ್ಲು ಗಲೀಜು ವಾಟ್ರು, ಅಷ್ಟೊಂದು ಕ್ಲೀನ್ ಇರೋದಿಲ್ಲ ಇದು. ನಮ್ಮ ಇದೇನಪ್ಪ ಅಂದರೆ ವೇಸ್ಟೇಜ್ ವಾಟ್ರೆಲ್ಲ ಸೇರಿರುತ್ತಲ್ವ, ಆ ಥರ ಇರುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಆದರೆ ಇದನ್ನೇ ಒಂಥರ ಡೆಕೋರೇಟ್ ಮಾಡೋ ಥರ ಮಾಡಿಬಿಟ್ಟು ಫುಲ್ಲು ಬೋಟಿಂಗ್ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿದೆ, ಎಂಜಾಯ್ಮೆಂಟಿಗೆ ತುಂಬ ಚೆನ್ನಾಗಿದೆ ಅನ್ಬೋದು. ನಾವು ಕೂಡ ನಾಲ್ಕು ಜನ ಹೋಗೋಂಥ ಬೋಟನ್ನು, ಸ್ಪೀಡ್ ಬೋಟ್ನ ಹತ್ತೋಣ ಅಂತ ಅಂದ್ಕೊಂಡ್ವಿ. ನಾವಿದ್ದಿದ್ದು ಐದು ಜನ ಪ್ಲಸ್ ಅಥರ್ವ ಬೇರೆ, ಅಥರ್ವ ಬೇರೆ ಇದ್ನಲ್ವ, ಹಾಗಾಗಿ ಅಥರ್ವನ ಕೂರಿಸ್ಕೊಂಡು ಹೋಗೋಕ್ಕೆ ಸ್ವಲ್ಪ ಭಯ ಆಯಿತು, ಅಷ್ಟೊಂದು ಸ್ಪೀಡ್ ಹೋದರೆ ಹೆದರ್ತಾನೇನೋ ಅಂತ ಹೇಳಿಬಿಟ್ಟು. ಹಾಗಾಗಿ ನಾವು ಅದಕ್ಕೆ ಹೋಗಲಿಲ್ಲ. ನಾವಿರೋದು ಐದು ಜನ, ಫ್ಯಾಮಿಲಿ ಬೋಟು ಸಣ್ಣ ಸಪ್ರೇಟಾಗಿ ಹೋಗೋಣ ಅಂತ ನಾವು ಅಂದ್ಕೊಂಡ್ವಿ. ನೀರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದರೆ ಕುಡಿಬೋದೇನೋ ಅಂತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ನೋಡೋಕ್ಕೆ ಮಾತ್ರನೇ, ನಿಜವಾಗ್ಲೂ ನೀರು ಅಷ್ಟೊಂದು ಕ್ಲೀನಾಗಿರೋದಿಲ್ಲ ಅದು. ನಾವು ಹೋಗಿ ಹೋಗೋದು ಇದೇ ಬೋಟು. ನಾವಿಲ್ಲಿಗೆ ಹೋಗಿ ಬಂದುಬಿಟ್ಟು ಎಲ್ಲರೂ ಜಾಕೆಟ್ನ ಹಾಕ್ಕೊತಾ ಇದ್ದೀವಿ, ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಮ ಅಥರ್ವಂಗೆ ಮೊದಲೇ ವಾಟ್ರ್ ಅಂದರೆ ಇಷ್ಟ, ನಮ್ಮಣ್ಣನ ಅವನಿಗೊಂದು ಸಣ್ಣದು ಜಾಕೆಟ್ ಹಾಕ್ತಾ ಇದ್ದಾನೆ. ಏನಪ್ಪ ಅಂದರೆ ಅವನಿಗೆ ವಾಟ್ರಲ್ಲಿ ಹೋದ್ಮೇಲೆ ವಾಪಸ್ ಬರಬೇಕು ಅಂತಲೇ ಅನಿಸಲ್ಲ, ಕರ್ಕೊಂಡು ಹೋಗ್ಬೋದು, ರಿಟರ್ನ್ ಕರ್ಕೊಬರೋದಂತೂ ಭಾಳ ಕಷ್ಟ ಆಗುತ್ತೆ. ಇವಾಗ ನೋಡಿ ಹೇಗೆ ಮಾಡ್ತಾನೆ ನಮ್ಮ ಅಥರ್ವ ಅಂತ, ಎಷ್ಟು ಸೈಲೆಂಟಾಗಿದ್ದಾನೆ ಅಂದರೆ ನಾನು ಹೀಗೆ ಇರ್ತೀನೇನೋ ನನ್ನ ಅಂತ ಹೇಳಬೇಕು, ಅಷ್ಟೊಂದು ನೀ ಸೈಲೆಂಟಾಗಿರ್ತಾನೆ. ಏನು ಮಾಡ್ತಾನೆ ಅನ್ನೋದು ಗೊತ್ತೇ ಆಗಲ್ಲ. ಎಲ್ಲರೂ ಬೋಟ್ ಹತ್ತಾ ಇದ್ದೀವಿ. ಹಾಗೆ ಏನೋ ಒಂಥರ ಭಯ ಆಗಿತ್ತು, ಏನಾದರೂ ಭಯ ಆಗುತ್ತೇನೋ ಹೋಗಬೇಕಾದ್ರೆ ಅಂತ ಅನಿಸ್ತಾ ಇತ್ತು ನನಗೆ. ಆಗ ಆ ಥರ ಏನೂ ಅನ್ನಿಸ್ಲಿಲ್ಲ, ಕಾಮನ್ನಾಗಿ ನಾರ್ಮಲಾಗಿ ಹೊರಗಡೆ ಹೇಗಿರ್ತೀವೋ ಅದೇ ಥರ ಫೀಲ್ ಆಯಿತು, ಯಾವ ಥರ ಭಯ ಆಗಲಿಲ್ಲ. ಸ್ಟಾರ್ಟಿಂಗಲ್ಲಿ ಮಾತ್ರ ಹೇಗಾಗುತ್ತೋ ಏನೋ ನೀರಲ್ಲಿ ಅನಿಸ್ತಾ ಇತ್ತು. ನಾನು ಮೊದಲು ಮುರುಡೇಶ್ವರದಲ್ಲಿ ಒಂದು ಸರಿ ಹತ್ತಿದ್ದೆ ಆ ಸ್ಪೀಡ್ ಬೋಟು, ಈ ಥರ ಬೋಟನ್ನು ಹತ್ತಿರಲಿಲ್ಲ. ಹಾಗೆ ನಮ್ಮ ಅಥರ್ವಂಗೂ ಕೂ ನಿಲ್ಲಿಸ್ಕೊಂಡಿದ್ರೆ ಏನು ಭಯ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಅವನ್ನೂ ಕೂರಿಸ್ತಾ ಇದ್ದೀವಿ. ನೀರಲ್ಲಿ ಹೋಗೋದಲ್ವ, ಫಸ್ಟ್ ಸೇಫ್ಟಿ ಮುಖ್ಯ ಅಂತ ಹೇಳ್ಬಿಟ್ಟು ಅವನ್ನೂ ಕೂರಿಸಿದ್ದೀವಿ. ಕುತ್ಕೊಂಡು ಹೋಗ್ತಾ ಇದ್ದರೆ ಅವನಿಗೆ ಏನು ಕಾಣಿಸುತ್ತೆ, ನೀರಲ್ಲಿ ಹೋಗ್ತಾ ಇದ್ದಂಗೆ ಆಗಲ್ಲ ಅಂದ್ಕೊಂಡು ಅಣ್ಣ ಮತ್ತೆ ಎದ್ದು ನಿಲ್ಲಿಸ್ದ. ಎಂಜಾಯ್ ಮಾಡಲಿ, ಮತ್ತೆ ಮತ್ತೆ ಬರೋದಲ್ವಲ್ಲ ಅಂತ ಹೇಳಿಬಿಟ್ಟು ಎದ್ದು ನಿಲ್ಲಿಸ್ಕೊಂಡಿದ್ದಾನೆ. ಅವನಿಗೆ ಮೊದಲೇ ನೀರಂದರೆ ತುಂಬ ಇಷ್ಟ. ಹಾಗೆ ಹೋಗ್ತಾ ಹೋಗ್ತಾ ನಾವು ಈ ಬೋಟನ್ನು ಬೇಕಂತ ಆಫ್ ಮಾಡಿದ್ರೋ ಇಲ್ಲ ಮಾಡಿದ್ರೋ ಗೊತ್ತಿಲ್ಲ, ಇಲ್ಲ ಅಂದರೆ ಅದೇ ಆಫ್ ಆಯಿತೋ ಗೊತ್ತಿಲ್ಲ. ನಾವು ಹೋಗ್ತಾ ಇದ್ದಂಗೆ ಮಧ್ಯದಲ್ಲಿ ಬುದ್ಧ ಸ್ಟ್ಯಾಚ್ಯೂ ಬರುತ್ತೆ. ಬುದ್ಧ ಸ್ಟ್ಯಾಚ್ಯೂ ಹತ್ರ ಹೋಗ್ತಾ ಇದ್ದಂಗೆ ಒಂದು ಸರಿ ಆಫ್ ಆಗೋಯಿತು. ಅದು ಅವರೇ ಆಫ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ, ಇಲ್ಲ ಅದಕ್ಕದೇ ಆಫ್ ಆಯಿತು ಅನ್ನೋದು ಗೊತ್ತಾಗಲಿಲ್ಲ. ಒಂದು ಸರಿ ನಮಗೆಲ್ಲರಿಗೂ ಭಯ ಆಯಿತು. ಆದರೆ ಎಲ್ಲರಿಗೂ ಭಯ ಆಯಿತು ಅನ್ನೋದಕ್ಕಿಂತ ನನಗೂ ನಮ್ಮ ಆಶಾ ಅಂದರೆ ನಮ್ಮ ಅತ್ತಿಗೆಗೆ ತುಂಬ ಭಯ ಆಗೋಯಿತು. ಏನಾಗುತ್ತೇನೋ ಇಲ್ಲಿಂದ ಹೊರ ಹೊರಗಡೆ ಹೋಗೋದು ಹೇಗೋ ಅನ್ನೋ ಥರ ಭಯ ಆಗೋಯಿತು. ಇಲ್ಲ, ಅವರು ಮೋಸ್ಟ್ಲಿ ನಮ್ಮೆಲ್ಲರಿಗೂ ಭಯ ಹುಡ್ಸೋಕ್ಕೋಸ್ಕರನೇ ಆಫ್ ಮಾಡಿದ್ದಾರೆ ಅಂತ ಅಂದ್ಕೊಂಡ್ವಿ. ಆ ಥರ ಎಲ್ಲ ಏನೂ ಆಗೋದಿಲ್ಲ. ಆಮೇಲೆ ಅಲ್ಲಿ ಇನ್ನೊಂದೇನಪ್ಪ ಅಂದರೆ ಹೇಳಿದ್ನಲ್ವ ನಮಗೆ ಬೇರೆ ಕಡೆ ಪ್ಲ್ಯಾನಿಂಗ್ ಇತ್ತು ಅಂತ ಹೇಳ್ಬಿಟ್ಟು, ಆತ ಯಾಕೆ ಹೋಗಲಿಲ್ಲ ಆ ಕಡೆ ವೇಯಿ ಸ್ತಂಭಲ ಗುಡಿ ಅಂತ ಹೇಳಿದ್ನಲ್ವ, ಅಲ್ಲಿಗೆ ಹೋಗಬೇಕು ಅನ್ನೋದಿತ್ತು. ನಮ್ಮ ಅಣ್ಣಂಗೆ ನಮ್ಮ ಅತ್ತಿಗೆಗೆ ಇಬ್ಬರಿಗೂ ವರ್ಕ್ ಫ್ರಮ್ ಹೋಮ್ ಇತ್ತು, ಅವರಿಗೆ ಫ್ರೀ ಇರಲಿಲ್ಲ. ಹಾಗಾಗಿ ಮಧ್ಯಾಹ್ನ ತನಕ ಕೆಲಸ ಮಾಡಿಬಿಟ್ಟು ವರ್ಕ್ ಮಾಡಿ ವರ್ಕ್ ಮುಗಿಸಿ ಮಧ್ಯಾಹ್ನ ಮೇಲೆ ನಾವು ಹೊರಟಿದ್ದು. ಅಷ್ಟೊತ್ತು ಮೇಲೆ ಹೋದರೆ ನಮಗೆ ಅಲ್ಲೆಲ್ಲ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಇಲ್ಲಿಗೆ ಬಂದ್ವಿ. ಹಾಗೆ ನಮಗೂ ಸ್ವಲ್ಪ ಪ್ಲ್ಯಾನಿಂಗ್ ಬೇರೆ ಥರನೇ ಇತ್ತು. ನಾನು ಚಂದ್ರು ಏನು ಅಂದ್ಕೊಂಡಿದ್ವಿ ಅಂದರೆ, ಇವರಿಗೆ ಹೇಗೂ ವೆಡ್ಡಿಂಗ್ anniversary ಇದೆ ಅಲ್ವಾ, ಇಲ್ಲೇ ಸೈಡಲ್ಲಿ ಪಾರ್ಕಲ್ಲಿ ಎನ್ ಟಿ ಆರ್ ಗಾರ್ಡನ್ ಹತ್ರ ಹೋಗ್ಬಿಟ್ಟು ಅಲ್ಲೇ ನಾವು ಕೇಕ್ ಕಟ್ ಮಾಡಿಸ್ಕೊ ಮಾಡಿಸಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿಂದ ಹೊರಡೋಷ್ಟೊತ್ತಿಗೆ ತುಂಬ ಲೇಟ್ ಆಗೋಯಿತು. ಇಲ್ಲಿಂದ ಹೊರಡೋಷ್ಟೊತ್ತಿಗೆ ನಮಗೆ ನೈಟ್ ಆಗೋ ಆಗೋಯಿತು, ಮತ್ತು ಹೋಗಿ ಊಟ ಮಾಡಬೇಕಾಗಿತ್ತು. ಹಾಗಾಗಿ ನಮಗೆ ಆ ಪ್ಲ್ಯಾನಿಂಗ್ ಒಂದು ಕ್ಯಾನ್ಸಲ್ ಆಗೋಯಿತು. ನಾವು ನೀರಿನ ಮಧ್ಯದಲ್ಲಿ ನಿಂತು ಇದ್ಬಿಟ್ಟು ಸುತ್ತಮುತ್ತ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಬುದ್ಧ ಸ್ಟ್ಯಾಚ್ಯೂ. ಅದು ಈ ನೀರು ಮಧ್ಯದಲ್ಲಿದೆ. ಅಲ್ಲಿ ಹೋಗ್ಬಿಟ್ಟು ಒಂದು ರೌಂಡ್ ಹಾಕಿಸಿ ನಮ್ಮನ್ನು ಕರ್ಕೊಬರ್ತಾರೆ. ಅದೇ ಥರ ಅಲ್ಲೊಂದು ಇದು ಕಾಣಿಸ್ತಾ ಇದೆ ಅಲ್ವಾ, ಅದೇನಂತಾರೆ ಲಾಂಚ್. ಲಾಂಚಲ್ಲಿ ಹೋದ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ, ಅದು ನಿಧಾನವಾಗಿ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ಬುದ್ಧ ಹತ್ರ ಸ್ವಲ್ಪ ಪ್ಲೇಸ್ ಇದೆ, ಆ ಅದರಲ್ಲಿ ಬಂದವ್ರನ್ನ ಅಲ್ಲಿ ಇಳಿಸ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಮತ್ತೆ ರಿಟರ್ನ್ ಸ್ಟಾರ್ಟ್ ಆಗುತ್ತೆ. ಈ ಥರ ನಾವು ಸಪ್ರೇಟ್ ಫ್ಯಾಮಿಲಿ ಬೋಟಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಅಲ್ಲಿ ನಿಲ್ಲಿಸೋದಿಲ್ಲ, ಜಸ್ಟ್ ಒಂದು ರೌಂಡ್ ಹಾಕ್ಸ್ಕೊಂಡು ಕರ್ಕೊಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಮಾತ್ರ, ನಂಗೆ ತುಂಬ ಇಷ್ಟ ಈ ಥರ ಎಲ್ಲ ನೋಡೋದಕ್ಕೆ. ನೀರಲ್ಲಿ ಮಧ್ಯದಲ್ಲಿ ಇದ್ಬಿಟ್ಟು ಸುತ್ತ ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೈದರಾಬಾದಲ್ಲಿ ಇದು ಒಂದು ವಿಸಿಟಿಂಗ್ ಪ್ಲೇಸ್. ಯಾವುದೇ ಸೀರಿಯಲ್ಲು ಹಾಗೆ ಫಿಲ್ಮಲ್ಲಾದ್ರೂ ತುಂಬ ಸಾರಿ ನೋಡಿರ್ತೀರ ನೀವು ತೆಲುಗು ನೋಡಿದ್ರೆ. ಪ್ರತಿಯೊಂದು ಸೀರಿಯಲ್ ಆದ್ರೂ ಈ ಬುದ್ಧ ಸ್ಟ್ಯಾಚ್ಯೂಯಿಂದನೇ ಹಿಂಗೆ ಮೇಲ್ಗಡೆ ಎತ್ತುತ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಹಾಗಾಗಿ ಇಲ್ಲಿ ಸೈಡಲ್ಲೆಲ್ಲ ತುಂಬ ಫೋಟೋಶೂಟ್ಗಾದ್ರೂ ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಹೋಗೋದಕ್ಕೆ. ನಾವು ಈವ್ನಿಂಗ್ ಟೈಮಲ್ಲಿ ಬಂದಿರೋದ್ರಿಂದ ಆ ಬುದ್ಧ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಅದರಲ್ಲೂ ಸನ್ಸೆಟ್ ಕೂಡ ಆಗ್ತಾ ಇದೆ ನೋಡಿ, ಅಷ್ಟೊಂದು ಸ್ವಲ್ಪ ವಾಟ್ರೆಲ್ಲ ಸ್ವಲ್ಪ ರೆಡ್ ಕಲರಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಬುದ್ಧ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಒಂದು ಶ್ಯಾಡೋ ಥರ ಕಾಣಿಸ್ತಾ ಇದೆ ಅದು. ಇಲ್ಲಾಂದರೆ ನೀಟಾಗಿ ಕ್ಲಿಯರಾಗಿ ಕಾಣಿಸುತ್ತೆ ಅದು ಬುದ್ಧ ಸ್ಟ್ಯಾಚ್ಯೂ. ಇಷ್ಟೇ ಬೋಟಿಂಗು, ಒಂದು ಹೋಗಿ ಬಂದುಬಿಟ್ರೆ ಮುಗೀತು. ಏನೋ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಹದಿನೈದು ನಿಮಿಷ ಅಷ್ಟು ಸುತ್ತಾಡಿಸ್ಬಿ ಸುತ್ತಾಡಿಸ್ತಾರೆ ಅಷ್ಟೇ. ಅಷ್ಟು ಹೋಗಿಬಿಟ್ರೆ ಮುಗೀತು ನಮ್ಮ ಬೋಟಿಂಗು. ಅಷ್ಟಕ್ಕೆ ಹೋಗೋಕ್ಕೆ ಈ ಥರ ಎಲ್ಲ ಜಾಕೆಟ್ ಎಲ್ಲ ಹಾಕ್ಕೊಂಡು ಹೋಗ್ಬೇಕಾ ಅಂತ ಬೇ ಅನಿಸುತ್ತೆ. ಆ ಥರ ಎಲ್ಲ ಏನೂ ಆಗೋಲ್ಲ, ಆದರೂ ಸೇಫ್ಟಿಗೋಸ್ಕರ ಜಾಕೆಟ್ ಹಾಕ್ಕೋಬೇಕು. ಅಲ್ಲಿ ಹೋಗಿಬಿಟ್ರೆ ಏನಿಲ್ಲ, ನಾವು ಜಸ್ಟ್ ಹೊರಗಡೆ ಹೇಗಿರ್ತೀವೋ ಅದೇ ಥರ ಫೀಲ್ ಆಗುತ್ತೆ. ನಾವು ನೋಡೋದಕ್ಕಷ್ಟೇ ನಾವು ನೀರಲ್ಲಿದ್ದೀವಿ ಅನಿಸುತ್ತೆ ಅಷ್ಟೇ. ನೋಡಿ ನಮ್ಮ ಅಥರ್ವ ಇವಾಗ ನಾನು ರಿಟರ್ನ್ ಬರೋದೇ ಇಲ್ಲ, ನಾನು ಮತ್ತೆ.
ಹಠ ಮಾಡ್ತಾ ಇದ್ದಾನೆ. ಒಳಗಡೆ ಇದ್ದಾಗಾದರೆ ನಿದ್ದೆ ಬರೋ ಥರ ಇದ್ದ, ಈಗ ನೋಡಿದ್ರೆ ಮತ್ತೆ ನೀರು ಬೇಕು ಅಂತಾನೆ. ಅದು ಏನಪ್ಪ ಅಂದರೆ ಕೈಗೆ ಸಿಗದೇ ಇರೋ ನೀರಾಗಿದ್ದರಿಂದ ಪರವಾಗಿಲ್ಲ, ಕೈಗೆ ಕಾಲಿಗೆ ತಾಗೋ ನೀರಾಗಿದ್ದರೆ ತುಂಬ ಕಷ್ಟ ಆಗ್ತಾಯಿತ್ತು ಅವನ ಹತ್ರ. ಈಗ ಹೋಗ್ತಾ ಇದ್ದಂಗೆ ಫಸ್ಟು ಅವನಿಗೆ ಬೇಕಾಗಿರೋದೇ ನೀರಲ್ಲಿ ಆಟ ಆಡೋದು. ಈಗ ನೋಡೋಣ ಅಂತೇಳಿ ಸ್ವಲ್ಪ ಜಸ್ಟ್ ಇಲ್ಲಿ ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಮೈದನ ಸ್ವಲ್ಪ ತೋರಿಸ್ಬಿಟ್ಟ ನೀರನ್ನ, ನೋಡಿಲಿ ಅಥರ್ವ ಅಂತ ಹೇಳ್ಬಿಟ್ಟು ಅವ್ನು ಫುಲ್ಲು ನೀರಿಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ನಾನು ಬರೋದಿಲ್ಲ ಅನ್ನೋ ಥರ ಆಟ ಆಡ್ತಾ ಇದ್ದಾನೆ. ಈಗ ಎಷ್ಟು ಕರೆದ್ರೂ ಬರೋದಿಲ್ಲ. ಎಷ್ಟು ಖುಷಿಯಾಗಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ನೋಡಿ, ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇದ್ದಾನೆ. ನಮಗೆ ಅವನಿಗೆ ಅಲ್ಲಿಗೆ ಆಟ ಆಡೋಕೆ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಯಾಕಂದರೆ ಅದೇ ನೀರು, ಅದು ಸ್ವಲ್ಪ ನೀರನ್ನು ಅದೇ ಮೇಲ್ಗಡೆ ಹೋಗ್ಬಿಟ್ಟು ಅದೇ ತೆಳಗೆ ಬರೋ ಥರ ಸಿಸ್ಟಮ್ ಇದೆ ಈ ನೀರು. ಹಾಗಾಗಿ ಎಲ್ಲ ಮಕ್ಕಳು ಆಡೋದ್ರಿಂದ ನೀರು ಗಲೀಜಾಗಿರುತ್ತೆ, ಮತ್ತು ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆದರೆ ಕಷ್ಟ ಅಂತ ಹೇಳ್ಬಿಟ್ಟು ಅವನಿಗೆ ಜಾಸ್ತಿ ನೀರಲ್ಲೂ ಕಳಿಸ್ತಾ ಇರಲಿಲ್ಲ ಈ ನೀರಿಗೆ. ಆದರೆ ಒಂದು ಸ್ವಲ್ಪ ನೋಡಿಬಿಟ್ನಲ್ವ, ಅವ್ನು ರಿಟರ್ನೇ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡೋಕೆ ಹಿಡಿದ್ಬಿಟ್ಟ. ನೋಡಿ ಹೇಗೆ ಆಡ್ತಾ ಇದ್ದಾನೆ, ಬಾ ಹೋಗೋಣ ಸಾಕು ಅಂದರೆ ಬರ್ತಾ ಇಲ್ಲ ಅವನು. ಅವನಿಗೆ ನೀರೊಂದಿದ್ದರೆ ಸಾಕು, ಇನ್ನೇನು ಬೇಡ, ಅವನಿಗೆ ನೀರೇ ಪ್ರಪಂಚ. ಇನ್ನು ನಾವು ಹೋದ್ರೂ ನೀವು ಯಾಕೆ ಹೋದ್ರಿ ಅಂತಲೂ ಕೇಳಲ್ಲ, ಆರಾಮಾಗಿ ಅಲ್ಲೇ ಆಟ ಆಡ್ಕೊಂಡು ಇದ್ಬಿಡ್ತಾನೆ ಅವನು. ನೋಡಿ ಅಳ್ತಾ ಇದ್ದಾನೆ ಮತ್ತೆ. ಎಲ್ಲರಿಗೂ ಒಂದು ಟೆನ್ಷನ್ ಆದರೆ ನನಗೊಂದು ಟೆನ್ಷನು. ನಮ್ಮ ಅಥರ್ವಂಗೆ ನೀರ ಕಾ ನೀರಲ್ಲಿ ಆಟ ಆಡೋಕ್ಕೆ ಬಿಡ್ತಾಯಿಲ್ಲ ಅನ್ನೋ ಟೆನ್ಷನ್ ಆದರೆ ನನಗೆ ಹಾಕಿರೋ ಡೈಪರ್ ಒಂದೇ, ಇದನ್ನು ನೀರಲ್ಲಿ ನೆಂದೋಗ್ಬಿಟ್ರೆ ನಾನೆಲ್ಲಿಂದ ತರಲಿ ಡೈಪರ್ ಅನ್ನೋ ಟೆನ್ಷನ್ ನನಗೆ. ಬ್ಯಾಗ್ ನೋಡಿದ್ರೆ ಕಾರಲ್ಲಿ ಇಟ್ಟು ಬಂದಿದ್ದೀನಿ, ಬ್ಯಾಗಲ್ಲೇ ಡೈಪರ್ ಕೂಡ ಆಗಿಬಿಟ್ಟಿದೆ. ಇವ್ನು ನೋಡಿದ್ರೆ ನೀರಿಂದ ಹೊರಗೆ ಬರ್ತಾಯಿಲ್ಲ, ಏನು ಮಾಡೋದು ಅಂತ ಗೊತ್ತಾಗದೆ ಒಂದು ಸ್ವಲ್ಪ ಹೊತ್ತು ಹಾಗೆ ನಿಲ್ಲಿಸ್ಕೊಂಡು ಹಾಗೆ ನೋಡಿಕೊಂಡು ಆಟ ಆಡಿಸ್ಕೊಂಡು ಎತ್ಕೊ ಬಂದುಬಿಡೋಣ ಅಂತ ಅಂದ್ಕೊಂಡು ಹೋದ ಅವನು. ಹಾಗೆ ಎತ್ಕೊಂಡು ಬರ್ತಾ ಇದ್ದಂಗೆ ನಾವು ಬೇರೆ ಕಡೆ ಇವಾಗ ಎಕ್ಸಿಬಿಷನಲ್ಲಿ ಹೋಗ್ಬಿಟ್ಟು ಏನಾದರೂ ಆಟ ಆಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಇಲ್ಲಿ ಬೂಲ್ ರೈಡ್ ಇತ್ತು, ಬೂಲ್ ರೈಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಮೈದುನ ಹೇಳ್ತಾ ಇದ್ದ. ಸರಿ ನೋಡೋಣ ಹೇಗೆ ಮಾಡ್ತಾನೆ, ನಮಗೂ ನೋಡೋಕ್ಕೊಂದು ಮಜಾ ಸಿಗುತ್ತೆ ಅಂತ ಅಂದ್ಕೊಂಡ್ವಿ. ಹಾಗೆ ಅವನಿಗೂ ಹತ್ತೋ ಆಸೆ ಇತ್ತು, ನಮಗೂ ನೋಡೋ ಆಸೆ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಬೂಲ್ ರೈಡ್ ಹತ್ರ ಬಂದ್ವಿ. ಹಾಗೆ ಇವನು ಬೂಲ್ ರೈಡ್ ಮಾಡ್ತಾನೆ ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ಸ ಏನಪ್ಪ ಅಂದರೆ ಅವರು ಸಣ್ಣ ಮಕ್ಳು ಹತ್ತಿದ್ರೆ ಸ್ವಲ್ಪ ಹೊತ್ತು ನಿಧಾನಕ್ಕೆ ತಿರುಗಿಸ್ತಾರೆ, ನೋಡೋಕ್ಕೆ ದೊಡ್ಡದಾಗಿ ಗಟ್ಟುಮುಟ್ಟು ಇರೋ ಹಂಗೆ ಕಾಣಿಸಿದ್ರೆ ಸ್ವಲ್ಪ ರಫಾಗೆ ತಿರುಗಿಸ್ತಾರೆ. ಅವರು ಕೂತಿರೋ ಪರ್ಸನ್ ಮೇಲೆ ತಿರುಗಿಸೋದು. ನಾನು ಹಾಗೆ ಅಂದ್ಕೊಂಡಿರಲಿಲ್ಲ, ಒಂದೇ ಥರ ತಿರುಗುತ್ತೇನೋ ಅಂತ ಅಂದ್ಕೊಂಡಿದ್ದೆ ಎಲ್ಲರಿಗೂ. ಇಲ್ಲ, ಅದು ಅವರು ಅವರವ್ರನ್ನ ನೋಡಿಬಿಟ್ಟು ಅವ್ರನ್ನ ತಿರುಗಿಸೋದು.
ಒಂದು ಸರಿ ಟಿಕೆಟ್ ತಗೊಂಡ್ರೆ ಎರಡು ಸರಿ, ಒಂದು ಸರಿ ಬಿದ್ದರೂ ಇನ್ನೊಂದು ಸರಿ ಚಾನ್ಸ್ ಕೊಡ್ತಾರೆ, ಎರಡು ಚಾನ್ಸ್ ಇರುತ್ತೆ. ಹಾಗಾಗಿ ಇವನಿಗೆ ಜಾಸ್ತಿ ಸ ಜಾಸ್ತಿ ಟೈಮು ತಗೊಳ್ಳಿಲ್ಲ, ಬೇಗ ಬೀಳಿಸ್ಬಿಟ್ರು. ಅದು ಕೂಡ ಜಾರ್ತಾ ಇದೆ. ಅಲ್ಲೊಂದು ಹಗ್ಗ ಕೊಟ್ಟಿರ್ತಾರಲ್ವ ಹಿಡ್ಕೊಳಕ್ಕೆ ದುಬ್ಬ ಹತ್ರ, ಅದು ನಾರ್ ಕಾಮನಾಗಿ ನಾರ್ಮಲಾಗಿರುತ್ತಲ್ವ ಆ ಹಗ್ಗ ಅಲ್ವಂತೆ, ಅದಕ್ಕೆ ಸಪ್ರೇಟ್ ಸಿಗುತ್ತೆ, ಫುಲ್ ಜಾರ್ತಾ ಇರುತ್ತೆ, ಆ ಥರ ಹಗ್ಗನ ಹಾಕಿರ್ತಾರೆ. ಹಾಗಾಗಿ ನಂಗೆ ಗ್ರಿಪ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದ ಅವನು. ಗ್ರಿಪ್ ಸಿಗೋಷ್ಟು ಗಟ್ಟಿಯಾಗಿ ಹಿಡ್ಕೊಂಡ್ರೂ ಅದು ತುಂಬ ಜಾರುತ್ತೆ ಅಂತ ಇದ್ದ. ನೋಡಿ ಹೇಗೆ ತಿರುಗಿಸ್ತಾರೆ ಬೀಳಲಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಹುಡುಗರು ಹತ್ಬಿಟ್ರೆ ಆವಾಗ ಇಷ್ಟೊಂದು ರಫಾಗಿ ತಿರುಗಿಸಲ್ಲ, ಸಾಫ್ಟಾಗಿ ಸ್ಮೂತಾಗಿ ತಿರುಗಿಸ್ತಾರೆ. ಸ್ವಲ್ಪ ಹೊತ್ತು ಆಟ ಆಡಲಿ, ಅವರಿಗೂ ಎಂಜಾಯ್ ಸಿಗಲಿ ಅಂತ ಹೇಳ್ಬಿಟ್ಟು. ದೊಡ್ಡವ್ರು ಹತ್ತಿದ್ರೇನ ಅವ್ರಿಗೆ ಕೇಳಲೇಬಾರ್ದು, ಆ ರೇಂಜಲ್ಲಿ ತಿರುಗಿಸಿ ಬೀಳಿಸ್ಬಿಡ್ತಾರೆ. ಆಗೋಯ್ತು, ಎರಡು ಸರಿ ಹತ್ತಾಯಿತು, ಎರಡು ಸರಿ ಬಿದ್ದಾಯಿತು. ಇಲ್ಲಿ ನೋಡೋಕ್ಕೂ ಚೆನ್ನಾಗಿತ್ತು, ಆಡೋಕ್ಕೂ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ಇವಾಗ ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಹೊರಟ್ವಿ. ಬ್ರೇಕ್ ಡ್ಯಾನ್ಸ್ ಆಡೋದಕ್ಕೆ ನಂಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಆಶಾ ಫೋರ್ಸ್ ಮಾಡಿರೋದ್ರಿಂದ ನಾನು ಆಡಬೇಕಾಯ್ತು. ಯಾಕಂದರೆ ನಂಗೆ ಸ್ವಲ್ಪ ಭಯ ಇತ್ತು. ಚಂದ್ರು ಕೇಳ್ತಾರೆ ನೋಡಿ ಹೇಗಿದೆ ಅಂತ.
అర్పిత ఎలా ఉంది ఫీలింగ్ చెప్పు. అయ్యో మొత్తం అందరు కనపడతారా?
ನನಗೆ ಯಾಕೆ ಇದನ್ನು ಹತ್ತೋಕ್ಕೂ ಸ್ವಲ್ಪನೂ ಇಷ್ಟ ಇರಲಿಲ್ಲ ಅಂದರೆ, ಫ ಲಾಸ್ಟ್ ಟೈಮ್ ಚಂದ್ರು ಬರ್ತಡೇಗೆ ನಾವು ಇಲ್ಲಿಗೆ ಬಂದಿದ್ವಿ, ಇದನ್ನೇ ಆಡಿದ್ವಿ. ನಾನು ಮೊದಲು ಒಂದು ಸಾರಿ ಸಾಗರ ಜಾತ್ರೆಯಲ್ಲಿ ಆಡಿದ್ದೆ. ಸಾಗರ ಜಾತ್ರೆಯಲ್ಲಿ ಆಡಬೇಕಾದ್ರೆ ಓ ಎಷ್ಟು ಚೆನ್ನಾಗಿದೆ ಅಲ್ವಾ, ಇನ್ನೊಂದು ಸರಿ ಆಡಬೇಕು, ಮತ್ತೊಂದು ಸರಿ ಬೇರೆ ಕಡೆ ಎಲ್ಲಾರ ಇದ್ದರೆ ಆಡಬಹುದು ಅನ್ನೋ ಧೈರ್ಯ ಬಂದಿತ್ತು. ಹಾಗಾಗಿ ಇಲ್ಲೂ ಅದೇ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನೇ ಫೋರ್ಸ್ಫುಲ್ಲಾಗಿ ಚಂದ್ರನ ಕರ್ಕೊಂಡೋಗಿದ್ದೆ, ಆಟ ಆಡೋಣ, ಇದನ್ನು ಆಡೋಣ ಬನ್ನಿ ಅಂತ ಹೇಳ್ಬಿಟ್ಟು. ಆವಾಗ ಗೊತ್ತಾಯಿತು ಅಲ್ಲಿಗೂ ಇಲ್ಲಿಗೂ ಅದೇ ಎಗ್ ಅದೇ ಬ್ರೇಕ್ ಡ್ಯಾನ್ಸ್ ಆದ್ರೂ ತಿರುಗಿಸೋ ರೀತಿ ಚೇಂಜ್ ಆಗಿರುತ್ತೆ, ತುಂಬ ಸ್ಪೀಡಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹತ್ತಿದ ಮೇಲೆ ಗೊತ್ತಾಗಿದ್ದು. ತುಂಬ ಅಂದರೆ ತುಂಬ ಸ್ಪೀಡಾಗಿ ತಿರುಗಿಸ್ತಾರೆ, ಇಲ್ಲಿ ಕೂರೋದಕ್ಕೆ ಆಗಲ್ಲ, ಹಿಡ್ಕೊಂಡ್ರೆ ಬಿದ್ದೋಗ್ತೀವೇನೋ ಅನ್ನಬೇಕು, ಆ ರೇಂಜಲ್ಲಿ ತಿರುಗಿಸ್ತಾರೆ. ನನಗಂತೂ ತುಂಬ ಭಯ ಆಗೋಯ್ತು. ಮನಸ್ಸಲ್ಲೆಲ್ಲ ದೇವ್ರ ಗಣೇ ಗಣೇಶನ ಎಷ್ಟು ಸಾರಿ ಬೇಡ್ಕೊಂಡಿದ್ದೀನೋ ಗೊತ್ತಿಲ್ಲ, ಅಷ್ಟೊಂದು ಭಯ ಆಗಿತ್ತು. ಹಾಗಾಗಿ ಈ ಸಾರಿ ಹತ್ತೋಕ್ಕೆ ರೆಡಿ ಇರಲಿಲ್ಲ ನಾನು. ತುಂಬ ಫೋರ್ಸ್ ಮಾಡಿರೋದ್ರಿಂದ, ನಮ್ಮ ಆಶೆ ತುಂಬ ಫೋರ್ಸ್ ಮಾಡಿರೋದ್ರಿಂದ ನಾನು ಹತ್ಕೊ ಹತ್ತಿರೋದು ಅಷ್ಟೇ.
మనమే కనపడం అంతే వీడియోలో. ఏందబ్బా వీడు మనకే స్పీడ్ తిప్పుతున్నాడా ఏది? ఆ?
అందరూ కొట్ల ఉంటుంది చందు.
ఆ.
నేనైతే కన్ను మూసుకుని కూర్చున్నా.
కన్ను మూసుకుంటే ఎట్లా పాప, ఎంజాయ్ చేయాలి కదా.
ఎంజాయ్.
ತುಂಬ ಭಯ ಆಗ್ತಾಯಿದೆ ಇದನ್ನು ಹತ್ತೋದಕ್ಕೆ. ಏನಪ್ಪ ಅಂದರೆ ಇದರಲ್ಲಿ ಚಂದ್ರು ಗ್ರೇಟ್ ಅನ್ನಬೇಕು, ಯಾಕಂದರೆ ಈ ಥರ ತಿರುಗಿಸ್ತಾ ಇದ್ರೂ ಅವರು ವೀಡಿಯೋ ಮಾಡಿದಾರಲ್ವ, ಅದು ಗ್ರೇಟ್ ಅನ್ನಬೇಕು. ಒಂದು ಕೈಯಲ್ಲಿ ಕ್ಯಾಮ್ರಾನ ಇಟ್ಕೊಂಡು ಒಂದೇ ಕೈಯಲ್ಲಿ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ತುಂಬ ಕಷ್ಟ. ನನಗಂತೂ ನನ್ನ ಹಿಡ್ಕೊಳೋರೆ ಯಾರಾದರೂ ಇದ್ದರೆ ಸಾಕು ಅನಿಸುತ್ತೆ, ಇನ್ನು ವೀಡಿಯೋ ಎಲ್ಲಿ ಮಾಡೋದು ಅನ್ನೋ ರೇಂಜಲ್ಲಿ ಇದ್ದೆ ನಾನು.
ಹಾಗೆ ನಮ್ಮ ಅಣ್ಣ ಕೂಡ ಹೇಳ್ತಾ ಇದ್ದ, ಅಯ್ಯೋ ದೇವರೇ ನಿಲ್ಲಿಸಿ ಸಾಕು, ನಾವು ಕೊಟ್ಟಿರೋದು ಒಂದು ನೂರು ರೂಪಾಯಿ ಅಷ್ಟೇ, ಇನ್ನೂರು ರೂಪಾಯಿ ಅಲ್ಲ ಅನ್ನೋ ಥರ ಹೇಳ್ತಾ ಕೂಗ್ತಾ ಇದ್ದ ಅವನು. ಅಷ್ಟೊಂದು ಭಯ ಆಗ್ತಾಯಿತ್ತು. ಆ ರೇಂಜಲ್ಲಿ ತಿರುಗಿಸ್ತಾರೆ ನೋಡಿ, ವಿಡಿಯೋದಲ್ಲೇ ಗೊತ್ತಾಗುತ್ತೆ ಎಷ್ಟೊಂದು ಸ್ಪೀಡ್ ಇದೆ ಅಂತ ಹೇಳ್ಬಿಟ್ಟು. ಅಪ್ಪ ಅಂತೂ ಇಂತೂ ಆಗೋಯ್ತು, ನಿಲ್ಲಿಸಿದ್ರು ಅಂತ ಅಂದ್ಕೊತಾ ಇದ್ದೀನಿ.
ఒకటి అయిపోయింది పాపం. దేవుడా. ఆ? వీడియో సెండ్ చేయాలా? సెండ్ చేయడానికి అవ్వదు. అజిత్, ఎక్స్పీరియన్స్ ఎలా ఉంది? ఎంత పైకి?
ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ, ಅದರಿಂದ ಇಳಿದು ಕೆಳಗಡೆ ಬಂದ್ರೂ ನಾವು ಅದರಲ್ಲೇ ಕೂತಿದ್ದೀವೇನೋ, ನಮ್ಮನ್ನು ಇನ್ನೂ ತಿರುಗಿಸ್ತಿದ್ದಾರೇನೋ ಅನ್ನೋ ರೇಂಜಲ್ಲಿತ್ತು. ನಿಲ್ತಾ ಇದ್ದರೆ ಜೋಲಿ ಹೋಗ್ತಾ ಇದ್ವಿ, ಆ ರೇಂಜಲ್ಲಿ ಅನಿಸ್ತಾ ಇತ್ತು ನನಗಂತೂ. ನಿಂತ್ಕೊಳಕ್ಕೂ ಆಗ್ತಾ ಇರಲಿಲ್ಲ, ಹಂಗೆ ಅನಿಸ್ತಾ ಇತ್ತು. ನೋಡಿ ಅದೆಷ್ಟು ಚೆನ್ನಾಗಿದೆ, ಒಳ್ಳೆ ಪ್ಯಾಲೇಸ್ ಇದ್ದಂಗಿದೆ. ಅದು ಸೆಕ್ರೆಟೇರಿಯಾ ಅಂತ ಹೇಳ್ತಾರೆ ಈ ಕಡೆ. ತುಂಬ ಚೆನ್ನಾಗಿದೆ ಅದು, ಇತ್ತೀಚೆಗೆ ಮಾಡಿರೋದು, ತುಂಬ ಸಖತ್ತಾಗಿದೆ. ಹಾಗೆ ನೋಡಿ ಅಲ್ಲಿಂದ ಹೊರಗಡೆ ಬರೋಷ್ಟೊತ್ತಿಗೆ ನೈಟ್ ಆಗೋಯಿತು. ಇನ್ನು ಯಾವ್ದಾದ್ರು ಒಳ್ಳೆ ರೆಸ್ಟೋರೆಂಟಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಮೆರಿಡಿಯನ್ಗೆ ಬಂದ್ವಿ. ಇಲ್ಲಿ ಈ ರೆಸ್ಟೋರೆಂಟಲ್ಲಿ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ ಈ ಥರ ಎಲ್ಲ ಸ್ಪ ಸ್ಪೈಸಿ ಇರಲ್ಲ, ಆದರೆ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ಪೈಸಿ ಬೇಕು ಅಂದರೆ ಕೃತುಂಗನೇ, ಕೃತುಂಗದಲ್ಲಿ ಫಸ್ಟ್ ಅಂದರೆ ಸ್ಪೈಸಿ ಅಂತ ಹೇಳ್ಬೋದು ಸ್ಪೈಸಿಯಲ್ಲಿ. ಇಲ್ಲಾದರೆ ಸ್ವಲ್ಪ ಸ್ಪೈಸಿ ಇರಲ್ಲ, ಆದರೆ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ಏನಪ್ಪ ಅಂದರೆ ವೀಡಿಯೋ ಮಾಡೋ ಹಾಗಿಲ್ಲ, ನಾವು ಆದ್ರೂ ಸ್ವಲ್ಪ ನೆನಪಿಗೋಸ್ಕರ ವೀಡಿಯೋಗೋಸ್ಕರ ಇರಲಿ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋನ ಸ್ಟಾರ್ಟಿಂಗಲ್ಲಿ ಮಾತ್ರ ವೀಡಿಯೋ ಮಾಡಿದ್ವಿ. ಹಾಗೆ ಇಲ್ಲಿ ಊಟ ಮಾಡಿಬಿಟ್ಟು ಫುಲ್ಲು ಹೊಟ್ಟೆ ತುಂಬಷ್ಟು ಆರ್ಡ್ರ್ ಮಾಡಿಕೊಂಡು ಊಟ ಮಾಡಿ ಫುಲ್ಲು ಮನೆಗೆ ಹೊರಟ್ವಿ. ಮನೆಗೆ ಹೋಗಬೇಕಾದ್ರೆ ಹೇಗೂ ವೆಡ್ಡಿಂಗ್ ಆ್ಯನಿವರ್ಸರಿ ತುಂಬ ಲೇಟ್ ಆಗಿಬಿಟ್ಟಿತ್ತು, ಟೆನ್ ತರ್ಟಿ ಲೆವೆನ್ ಆಗಿಬಿಟ್ಟಿತ್ತು ಮನೆಗೆ ಬರೋಷ್ಟೊತ್ತಿಗೆ. ಹಾಗೆ ಮತ್ತು ಕೇಕ್ ಒಂದು ಕಟ್ ಮಾಡಿಸೋಣ ಅಂತ ಅನ್ ಅಂದ್ಕೊಂಡ್ವಿ. ಬರೋ ದಾರಿಲಿ ಒಂದು ಸಣ್ಣ ಕೇಕ್ ತೊಗೊಂಡು ಬಂದ್ವಿ. ಜಾಸ್ತಿ ಏನೂ ಅರೇಂಜ್ಮೆಂಟ್ ಮಾಡಿರಲಿಲ್ಲ, ಹಾಗೆ ಸಿಂಪಲಾಗಿ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಟೇಬಲ್ ಮೇಲೆ ಕೇಕ್ ಇಟ್ಟು ಕಟ್ ಮಾಡಿಸ್ತಾ ಇದ್ದೀವಿ. ನಮ್ಮ ಅಥರ್ವ ತುಂಬ ಕಿತಾಪತಿ ಮಾಡೋದ್ರಿಂದ ಅವನು ಕೇಕನ್ನೇ ಹಿಡ್ಕೊಳಕ್ಕೆ ಬರ್ತಾಯಿದ್ದ, ಕಟ್ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಅವನಿಗೆ ಮೊದಲೇ ಒಂದು ಕಪ್ಪಲ್ಲಿ ಐಸ್ ಕ್ರೀಮ್ ಹಾಕಿ ತಿನ್ನೋಕೆ ಕೂರಿಸ್ಬಿಟ್ಟಿದ್ವಿ. ತಿಂತಾ ಇದ್ಬಿಟ್ರೆ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿ. ಹಾಗೆ ಸಿಂಪಲ್ಲಾಗಿ ಜಾಸ್ತಿ ಏನೂ ಮಾಡಲಿಲ್ಲ, ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸಿದ್ವಿ. ಯಾಕಂದರೆ first wedding anniversary ಅಲ್ವಾ, ಕೇಕ್ ಕಟ್ ಮಾಡಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ಕೇಕ್ ತಗೊಬಂದ್ವಿ ಬರೋ ದಾರಿಯಲ್ಲಿ. ಅದು ಕ್ಲೋಸ್ ಆಗಿರುತ್ತೆ ಬ್ರೇಕ್ ಬೇಕ್ರಿ ಅಂದ್ಕೊಂಡ್ವಿ, ಏನೋ ನಮ್ಮ ಅದೃಷ್ಟಕ್ಕೆ ಓಪನ್ನೇ ಇತ್ತು. ಟೆನ್ ಟೆನ್ ಓ ಕ್ಲಾಕೆಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ, ನಾವು ಲೇಟಾಗಿತ್ತು ಮನೆಗೆ ಬರೋಷ್ಟೊತ್ತಿಗೆ.
ಮೊದಲೇ ರೆಸ್ಟೋರೆಂಟಲ್ಲಿ ಫುಲ್ಲಾಗಿ ತಿಂದ್ಬಿಟ್ಟು ಹೊಟ್ಟೆ ಫುಲ್ಲಾಗಿಬಿಟ್ಟಿತ್ತು, ಕೇಕ್ ತಿನ್ನೋಷ್ಟು ಸ್ಪೇಸ್ ಇರಲಿಲ್ಲ. ಆದರೂ ಸುಮ್ಮನೆ ಕಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂದ್ಕೊಂಡು ಜಸ್ಟ್ ಒಂದು ಪೀಸ್ ಅಷ್ಟು ಕಟ್ ಮಾಡಿ ತೆಗ್ದಿರೋದಷ್ಟೇ. ಹಾಗೆ ಇದು ಸೆಲೆಬ್ರೇಟ್ ಒಂದು ಮಾಡಿಬಿಟ್ಟು ಸೋಡಾ ಕುಡಿದ್ಬಿಟ್ಟು ಮಲ್ಕೊಳ್ಳೋಣ ಅಂದ್ಕೊಂಡ್ವಿ. ಯಾಕಂದರೆ ಫುಲ್ಲಾಗಿ ತಿಂದಿದ್ದವಲ್ಲ, ಜೀರ್ಣ ಆಗಬೇಕು ಅಂದರೆ ಸೋಡಾ ಕುಡಿದ್ರೆ ತುಂಬ ಬೇಗ ಜೀರ್ಣ ಆಗುತ್ತೆ. ನಮ್ಮಣ್ಣ ಸಾಲ್ಟ್ ಆ್ಯಂಡ್ ಸ್ವೀಟ್ ಸೋಡಾ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಸೋಡಾ ತಗೊಬಂದಿದ್ದ. ಹಾಗೆ ಸೋಡಾದಲ್ಲಿ ಅವನು ಮಾಡಿಕೊಟ್ಟ ಎಲ್ಲ ಕುಡಿದ್ಬಿಟ್ಟು ಮಲಗೋಷ್ಟೊತ್ತಿಗೆ ತುಂಬ ಲೇಟ್ ಆಗೋಯಿತು. ಅಲ್ಲಿಗೆ ಈ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮುಗೀತು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರಾದರೂ ನೋಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ once again happy wedding anniversary ಅಣ್ಣ ಅತ್ತಿಗೆ. ಹೀಗೆ ನೂರು ಕಾಲ ಚೆನ್ನಾಗಿರಿ. ಹಾಗೆ ಮುಂದಿನ ವೀಡಿಯೋನ ನೋಡೋಣ ಮರಿಬೇಡಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.